Hi, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನು ತನ್ನ ಕೈಯಲ್ಲಿ ಡಮರುವನ್ನು ಏಕೆ ಹಿಡಿದಿದ್ದಾನೆ ಅಂತ ನೋಡೋಣ, ಹಾಗೂ ಇದರ ಹಿಂದೆ ಇರುವ ಕಾರಣ ಮತ್ತು ಮಹತ್ವವೇನು ಅಂತ ಕೂಡ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ. ಹಾಗೂ ಇದರ ಹಿಂದೆ ಇರುವ ದಂತಕಥೆ ಏನು ಅಂತ ಕೂಡ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮಗೆ ಇನ್ನೂ ಹೆಚ್ಚು ವಿಡಿಯೋಗಳನ್ನು ಮಾಡಲು ನಿಮ್ಮ ಪ್ರೋತ್ಸಾಹ ಅತ್ಯಗತ್ಯ. ಅದಕ್ಕೆ ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಶಿವನು ಡಮರುವನ್ನು ಕೈಯಲ್ಲಿ ಹಿಡಿದಿರುವುದನ್ನು ನೀವು ಸಾಕಷ್ಟು ಫೋಟೋ ಅಥವಾ ವಿಗ್ರಹದಲ್ಲಿ ಗಮನಿಸಬಹುದು. ಶಿವನ ಈ ಡಮರುವಿನ ಅರ್ಥವೇನು? ಡಮರುವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರ ಪ್ರಯೋಜನ ಗೊತ್ತೇ? ಸೋಮವಾರದ ದಿನವು ಶಿವನಿಗೆ ಸಮರ್ಪಿತವಾದ ದಿನವಾಗಿದ್ದು, ಈ ದಿನದಂದು ವಿಧಿ ವಿಧಾನಗಳ ಪ್ರಕಾರ ಶಿವಪೂಜೆಯನ್ನು ಮಾಡಲಾಗುತ್ತದೆ. ಅಲ್ಲದೆ ಸೋಮವಾರದಂದು ಉಪವಾಸ ವ್ರತವನ್ನು ಆಚರಿಸಲಾಗುತ್ತದೆ. ಕೋಟ್ಯಾಂತರ ಭಕ್ತರನ್ನು ಹೊಂದಿರುವ ಶಿವನ ಮಹಿಮೆಯನ್ನು ಶಿವಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಪಂಡಿತರು ಶಿವನನ್ನು ಮೆಚ್ಚಿಸಲು ಜಲಾಭಿಷೇಕ ಅಥವಾ ದುಗ್ಧಾಭಿಷೇಕವನ್ನು ಮಾಡಬೇಕೆಂದು ಶಿಫಾರಸು ಮಾಡುತ್ತಾರೆ. ಶಿವನ ಆರಾಧನೆಯಿಂದ ಜಾತಕದಲ್ಲಿರುವ ಎಲ್ಲ ಶುಭ ಗ್ರಹಗಳು ಬಲಗೊಳ್ಳುತ್ತವೆ. ಅದೇ ಸಮಯದಲ್ಲಿ ಅಶುಭ ಗ್ರಹಗಳು ಪ್ರಭಾವವನ್ನು ಕೊನೆಗೊಳ್ಳುತ್ತದೆ. ಆದರೆ ಶಿವನು ಡಮರುವನ್ನು ಏಕೆ ಹಿಡಿದುಕೊಂಡಿರುತ್ತಾನೆ ಎಂಬುದು ತಿಳಿದಿದೆಯೇ? ಇವಾಗ ಡಮರು ಎಂದರೇನು ಅಂತ ನೋಡೋಣ ಬನ್ನಿ. ಡಮರು ಒಂದು ಸಂಗೀತ ವಾದ್ಯವಾಗಿ ನುಡಿಸಲಾಗುತ್ತದೆ. ಪ್ರಸ್ತುತ ಸನ್ಯಾಸಿಗಳು, ಶಿವನ ಪರಮ ಭಕ್ತರು ಡಮರುವನ್ನು ತಮ್ಮೊಂದಿಗೆ ಇಟ್ಟುಕೊಂಡಿರುತ್ತಾರೆ. ಇದಲ್ಲದೆ ಜನರು ತಮ್ಮ ಮನೆಗಳಲ್ಲಿ ಡಮರುವನ್ನು ಸಹ ಇಡುತ್ತಾರೆ. ಲೋಕ ಕಲ್ಯಾಣಕ್ಕಾಗಿ ಶಿವನು ಡಮರುವನ್ನು ಹಿಡಿದುಕೊಂಡಿರುತ್ತಾನೆ. ಡಮರು ಶಂಕುವಿನ ಆಕಾರದಲ್ಲಿರುತ್ತದೆ. ಅದರ ಎರಡೂ ವಿರುದ್ಧ ಬದಿಗಳಲ್ಲಿ ಹಗ್ಗವನ್ನು ಕಟ್ಟಲಾಗುತ್ತದೆ. ಇದು ಸುಮಧುರವಾದ ಧ್ವನಿಯನ್ನು ಹೊರಸೂಸುತ್ತದೆ. ಇದು ಹದಿನಾಲ್ಕು ವಿಧದ ಲಯಗಳನ್ನು ಹೊಂದಿರುತ್ತದೆ. ಮುಖ್ಯವಾಗಿ ಅದರ ಧ್ವನಿಯು ಡಗ್ ಡಗ್ ರೂಪದಲ್ಲಿ ಹೊರಬರುತ್ತದೆ. ಪಂಡಿತರು ಕೂಡ ಮನೆಯಲ್ಲಿ ಡಮರುವನ್ನು ಇಟ್ಟುಕೊಳ್ಳುವಂತೆ ಸಲಹೆ ನೀಡುತ್ತಾರೆ. ಇವಾಗ ಶಿವನು ಯಾವಾಗ ಡಮರುವನ್ನು ಹಿಡಿದುಕೊಂಡನು ಅಂತ ನೋಡೋಣ ಬನ್ನಿ. ಇದರ ಹಿಂದೆ ಇರುವ ಕತೆ ಏನು ಅಂತ ತಿಳಿದುಕೊಳ್ಳೋಣ. ಸನಾತನ ಧರ್ಮಕ್ಕೆ ಸಂಬಂಧಿಸಿದ ಗ್ರಂಥಗಳಲ್ಲಿ ತ್ರಿಮೂರ್ತಿ ದೇವರುಗಳು ಬ್ರಹ್ಮಾಂಡವನ್ನು ಅಥವಾ ಸೃಷ್ಟಿಯನ್ನು ಸೃಷ್ಟಿಸಿದನೆಂದು ಉಲ್ಲೇಖಿಸಲಾಗಿದೆ. ಆ ಸಮಯದಲ್ಲಿ ಜಗತ್ತಿನಾದ್ಯಂತ ಮೌನ ಆವರಿಸಿತ್ತು. ಇದನ್ನು ನೋಡಿದ ಶಿವನಿಗೆ ಸೃಷ್ಟಿ ಮೌನದಿಂದಿರುವುದು ಇಷ್ಟವಾಗಲಿಲ್ಲ. ಸೃಷ್ಟಿಯಲ್ಲಿ ಎಲ್ಲವೂ ಶೂನ್ಯವೆಂದು ಅವನಿಗೆ ಎನಿಸತೊಡಗಿತು. ನಂತರ ಬ್ರಹ್ಮದೇವ ಭಗವಾನ್ ಶಿವ ಮತ್ತು ವಿಷ್ಣುವಿನಿಂದ ಅನುಮತಿಯನ್ನು ಪಡೆದುಕೊಂಡು ಸೃಷ್ಟಿಗೆ ಚೈತನ್ಯವನ್ನು ನೀಡಿದನು. ಇದಕ್ಕಾಗಿ ಶಿವನು ತನ್ನ ಕಮಂಡಲದಿಂದ ನೀರನ್ನು ತೆಗೆದುಕೊಂಡು ಮಂತ್ರವನ್ನು ಪಠಿಸಿ ನಂತರ ನೀರನ್ನು ನೆಲದ ಮೇಲೆ ಚಿಮುಕಿಸಿದನು. ಇದರಿಂದಾಗಿ ಭೂಮಿ ಕಂಪಿಸತೊಡಗಿತು.
ಇದರಿಂದ ಭೂಕಂಪ ಸಂಭವಿಸಿದೆ ಎಂದು ಎಲ್ಲರಿಗೂ ಭಾಸವಾಯಿತು. ಶಕ್ತಿ ಸ್ವರೂಪಳಾದ ಶಾರದಾ ದೇವಿಯು ಅದೇ ಸ್ಥಳದಲ್ಲಿರುವ ಮರದಿಂದ ಹೊರಹೊಮ್ಮಿದಳು. ತಾಯಿ ಶಾರದೆ ಚತುರ್ಭುಜಳಾಗಿದ್ದಳು. ತಾಯಿಯ ಒಂದು ಕೈಯಲ್ಲಿ ವೀಣೆ, ಇನ್ನೊಂದು ಕೈಯಲ್ಲಿ ಪುಸ್ತಕ ಮತ್ತು ಮೂರನೇ ಕೈಯಲ್ಲಿ ಜಪಮಾಲೆ ಹಿಡಿದುಕೊಂಡಿರುತ್ತಾಳೆ. ಆದರೆ ನಾಲ್ಕನೇ ಕೈ ವರ ಮುದ್ರೆಯಲ್ಲಿರುತ್ತದೆ. ಇದರಿಂದ ಇಡೀ ಜಗತ್ತಿಗೆ ಆಕೆ ವರವನ್ನು ನೀಡುತ್ತಾಳೆ. ತಾಯಿ ಶಾರದಾ ತ್ರಿಮೂರ್ತಿಗಳಿಗೆ ನಮಸ್ಕರಿಸಿ ತನ್ನ ವೀಣೆಯಿಂದ ಮಧುರವಾದ ಧ್ವನಿಯನ್ನು ನೀಡಲು ಪ್ರಾರಂಭಿಸಿದಳು. ಈ ಕಾರಣದಿಂದಾಗಿ ಚಡಪಡಿಕೆ ಪ್ರಪಂಚಾದ್ಯಂತ ಹರಡಿತು. ಆ ಸಮಯದಲ್ಲಿ ಶಿವನು ಪ್ರಸನ್ನನಾದನು. ಇದರ ನಂತರ ಅವರು ಸುಮಧುರ ಧ್ವನಿಗೆ ಲಯವನ್ನು ಒದಗಿಸಲು ಡಮರುವನ್ನು ಕಂಡುಕೊಂಡರು. ಇದು ರಾಗ ಮತ್ತು ಸಂಗೀತಕ್ಕೆ ಲಯವನ್ನು ನೀಡಿತು. ಬ್ರಹ್ಮಾಂಡದಲ್ಲಿ ಲಯವನ್ನು ಸ್ಥಾಪಿಸಲು ಭಗವಾನ್ ಶಿವನು ಡಮರುಗಳೊಂದಿಗೆ ಅವತರಿಸಿದನೆಂದು ಹೇಳಲಾಗುತ್ತದೆ. ಸರಳವಾಗಿ ಹೇಳುವುದಾದರೆ, ದೇವಾದಿ ದೇವನಾದ ಮಹಾದೇವನು ಡಮರುವಿನೊಂದಿಗೆ ಅವತರಿಸಿದನು. ಇವಾಗ ಡಮರು ನುಡಿಸುವುದರ ಪ್ರಯೋಜನವೇನು ಅಂತ ನೋಡೋಣ ಬನ್ನಿ. ವಾಸ್ತುಶಾಸ್ತ್ರಗಳ ಪ್ರಕಾರ ಮನೆಯಲ್ಲಿ ಡಮರುವನ್ನು ಇಟ್ಟುಕೊಳ್ಳುವುದರಿಂದ ಮನೆಯಲ್ಲಿ ಸಂತೋಷ ಮತ್ತು ಅದೃಷ್ಟ ಹೆಚ್ಚಾಗುತ್ತದೆ. ಅಲ್ಲದೆ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ಹೆಚ್ಚಾಗುತ್ತದೆ. ಪೂಜೆಯ ಸಮಯದಲ್ಲಿ ಡಮರು ಬಾರಿಸುವ ಮೂಲಕ ಶಿವನನ್ನು ಪ್ರಸನ್ನಗೊಳಿಸುತ್ತಾನೆ. ಭಗವಾನ್ ಶಿವನ ಆಶೀರ್ವಾದ ಪಡೆಯಲು ಪೂಜೆಯ ಸಮಯದಲ್ಲಿ ಪ್ರತಿದಿನ ಡಮರು ನುಡಿಸಬೇಕು ಎಂದು ಹೇಳಲಾಗುತ್ತದೆ. ಒಂದೇ ಲಯದಲ್ಲಿ ಡಮರು ಬಾರಿಸುವುದನ್ನು ಕೇಳುವುದರಿಂದ ವ್ಯಕ್ತಿಯು ಮಾನಸಿಕ ಅಸ್ವಸ್ಥತೆಗಳಿಂದ ಪರಿಹಾರವನ್ನು ಪಡೆಯುತ್ತಾನೆ. ಇವಾಗ ಡಮರು ಸಂತೋಷದ ಸಂಕೇತ ಹೇಗೆ ಅಂತ ನೋಡೋಣ ಬನ್ನಿ. ಸನಾತನ ಶಾಸ್ತ್ರಗಳಲ್ಲಿ ಭಗವಾನ್ ಮಹಾದೇವನು ಸಂತೋಷಗೊಂಡಾಗ ಅವನು ಡಮರು ಬಾರಿಸುತ್ತಾನೆ ಮತ್ತು ನೃತ್ಯ ಮಾಡುತ್ತಾನೆ ಎಂದು ವಿವರಿಸಲಾಗಿದೆ. ಇದು ಅವನ ಅತ್ಯಂತ ಸಂತೋಷದಲ್ಲಿದ್ದಾನೆ ಎಂಬುದನ್ನು ಸೂಚಿಸುತ್ತದೆ. ಆದಾಗ್ಯೂ ರೋಷದಿಂದ ಡಮರು ನುಡಿಸುವುದು ಸಹ ಪ್ರಳಯಕ್ಕೆ ಕಾರಣವಾಗಬಹುದು. ಮಹಾದೇವ ಕೋಪಗೊಂಡಾಗ ಅವನು ಡಮರುವನ್ನು ವೇಗವಾಗಿ ಮತ್ತು ಬಿರುಸಿನ ವೇಗದಲ್ಲಿ ನುಡಿಸುತ್ತಾನೆ. ಇದು ಮಾನವ ಜಗತ್ತಿಗೆ ಶುಭವಲ್ಲ ಎಂದು ಹೇಳಲಾಗುತ್ತದೆ. ಡಮರುವಿನಿಂದ ಶಬ್ದವು ಹುಟ್ಟಿತು ಎಂದು ಹೇಳಲಾಗುತ್ತದೆ. ಡಮರುವಿನ ಸಹಾಯದಿಂದ ಶಿವನು ಕಾಲಚಕ್ರವನ್ನು ಅಂದರೆ ಸಮಯವನ್ನು ಒಂದೇ ಲಯದಲ್ಲಿ ಸಮತೋಲನಗೊಳಿಸುತ್ತಾನೆ. ಬ್ರಹ್ಮಾಂಡದ ಸೃಷ್ಟಿಯಲ್ಲಿ ಮೊದಲು ಹುಟ್ಟಿಕೊಂಡ ಶಬ್ದವೆಂದರೆ ಅದುವೇ ಡಮರುವೆಂದು ಗುರುತಿಸಲಾಗಿದೆ. ಡಮರು ಶಿವನ ಸಂತೋಷವನ್ನು ಮಾತ್ರವಲ್ಲ, ಕೋಪವನ್ನು ಕೂಡ ಪ್ರತಿನಿಧಿಸುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂಥ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಉಡುಗೊರೆ.